ನಮಸ್ಕಾರ, ಎಟಿವಿ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ. ಗಂಗಾವತಿಯ ಕಾರ್ಯನಿರತ ಪತ್ರಕರ್ತರ ಸಂಘದ ಭವನದಲ್ಲಿ ಭೋವಿ ಸಮಾಜದ ತಾಲೂಕು ಅಧ್ಯಕ್ಷರಾದ ಸತ್ಯಪ್ಪ ಬೋವಿ, ಜಿಲ್ಲಾಧ್ಯಕ್ಷರಾದ ಅಂಜಪ್ಪ ಬೋವಿ ಗುನ್ನಾಳ ಹಾಗೂ ಸಮಾಜದ ಮುಖಂಡರಿಂದ ಪತ್ರಿಕೆ ಗೋಷ್ಠಿ ನಡೆಸಲಾಯಿತು.
ಶ್ರೀ ಜಗದ್ಗುರು ಸಿದ್ದರಾಮೇಶ್ವರ ಮಹಾಸಂಸ್ಥಾನ ಬೋವಿ ಗುರುಪೀಠದ ಪೀಠಾಧ್ಯಕ್ಷರಾದ ಜಗದ್ಗುರು ಶ್ರೀ ಇಮ್ಮಡಿ ಸಿದ್ದರಾಮೇಶ್ವರ ಸ್ವಾಮೀಜಿಯವರ ದೀಕ್ಷಾ ರಜತ ಮಹೋತ್ಸವವನ್ನು ದಿನಾಂಕ ಇಪ್ಪತ್ತು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಚಿತ್ರದುರ್ಗದ ಬೋವಿ ಗುರುಮಠದಲ್ಲಿ ಆಯೋಜಿಸಲಾಗಿದ್ದು, ಸಮಾಜದ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸುವಂತೆ ಬೋವಿ ಸಮಾಜದ ಮುಖಂಡರು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ದಾರೆ.
ಈ ರಾಜ್ಯದ ಮೂಲೆ ಮೂಲೆಯಿಂದ ಭೋವಿ ಸಮಾಜದ ಜನ ಸೇರುವ ಒಂದು ವಿಚಾರವಾಗಿ ಲಕ್ಷ ಲಕ್ಷ ರೂಪಾಯಿ ಚಿತ್ರದುರ್ಗದಲ್ಲಿ ಗುರುಗಳ ದೀಕ್ಷಾ ಮಹೋತ್ಸವ, ಇಪ್ಪತ್ತೈದನೇ ವರ್ಷದ ದೀಕ್ಷಾ ಮಹೋತ್ಸವ ಕಾರ್ಯಕ್ರಮ ನಡೆಯಲಿದೆ. ಅದಕ್ಕೆ ಈ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರು, ಈ ರಾಜ್ಯದ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರು, ಈ ರಾಜ್ಯದ ಮಂತ್ರಿಯಾದ ಶಿವರಾಜ್ ತಂಗಡಗಿ ಸಾಹೇಬರು ಅವರ ಅಧ್ಯಕ್ಷತೆಯಲ್ಲಿ ಆ ಕಾರ್ಯಕ್ರಮ ನೆರವೇರಲಿದೆ. ಅದರ ಜೊತೆಯಾಗಿ ಅದರ ಜೊತೆಯಾಗಿ ಈ ರಾಜ್ಯದ ಎಲ್ಲ ಸಚಿವರುಗಳು, ಮಾಜಿ ಸಚಿವರುಗಳು, ಶಾಸಕರುಗಳು, ಮಾಜಿ ಶಾಸಕರುಗಳು, ಎಲ್ಲ ಜಿಲ್ಲಾದ ಪದಾಧಿಕಾರಿಗಳು, ಎಲ್ಲ ಜಿಲ್ಲಾ ಅಧ್ಯಕ್ಷರು ಎಲ್ಲರೂ ಸೇರಿ ಆ ಕಾರ್ಯಕ್ರಮ ರಜತ ಮಹೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಅದಕ್ಕೆ ತಾವೆಲ್ಲರೂ ಕೂಡ ಈ ಜಿಲ್ಲಾದಿಂದ ಎಲ್ಲ ಭೋವಿ ಸಮಾಜದವರು ಆ ಕಾರ್ಯಕ್ರಮಕ್ಕೆ ಭಾಗವಹಿಸಬೇಕಂತೇಳಿ ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತೇನೆ.
ಎಷ್ಟು ಜನ ಇದ್ದಾರೆ ಜಿಲ್ಲಾದ? ಜಿಲ್ಲಾ
ಜಿಲ್ಲಾ ನಮ್ದು ನಮ್ದೇ ಆದ ಇದೇ ಇದೆ, ಮಠ ಮಠ ಇದೆ.
ಗುರುಪೀಠ.
ಅಲ್ಲಿ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಇದ್ದ ಕಾಲದಲ್ಲಿ ಅವಾಗನೇ ಏನಾಯ್ತಲ್ಲ, ಈ ರಾಜ್ಯದಲ್ಲಿ ಒಂದು ಸಾವಿರಾರು ಕೋಟಿ ಬಿಡುಗಡೆ ಮಾಡಿದ್ದಾರೆ. ನಮ್ಮ ಇದರಲ್ಲಿ ನಮ್ಮ ಜಿಲ್ಲಾದಲ್ಲಿ ಕೂಡ ಸಾಕಷ್ಟು ಅಮೌಂಟ್ ಬಂದಿತ್ತು. ಆ ಭೋವಿ ಸಮಾಜ ನಿಗಮದಲ್ಲಿ ಅಮೌಂಟ್ ಇತ್ತು, ಅದನ್ನ ಬಳಕೆ ಕೂಡ ಮಾಡಿದ್ವಿ ನಾವು. ಕೆಲವೊಂದು ಫಲಾನುಭವಿಗಳಿಗೆ ಸಿಕ್ಕಿದೆ ಅದರ ಅಮೌಂಟು. ಈ ಈ ಸರ್ಕಾರದಲ್ಲಿ, ಹಿಂದಿನ ಬಿಜೆಪಿ ಸರ್ಕಾರದಲ್ಲಿ ಸ್ವಲ್ಪ ಆಗುವಷ್ಟು ಅಮೌಂಟ್ ಇತ್ತು, ಅದು ಸರಿಯಾದ ಫಲಾನುಭವಿ ಮುಟ್ಟಿಲ್ಲ. ಈಗ ಈಗ ಈ ಸರ್ಕಾರದಲ್ಲಿ ನಾವು ಸಿದ್ದರಾಮಯ್ಯ ಒತ್ತಾಯ ಮಾಡ್ತೀವಿ, ನಮ್ಮ ಭೋವಿ ನಿಗಮಕ್ಕೆ ಅನುದಾನ ಕೊಟ್ಟು ನಮ್ಮ ಫಲಾನುಭವಿಗಳಿಗೆ ಅನುಕೂಲ ಮಾಡಿಕೊಡ್ಬೇಕಂತೇಳಿ ಈ ಸರ್ಕಾರಕ್ಕೆ ಮತ್ತು ಸಿದ್ದರಾಮಯ್ಯ ಸಾಹೇಬರಿಗೆ ನಮ್ಮ ಮನವಿ ಕೂಡ ಮಾಡ್ತೀವಿ. ಯಾವಾಗಲೂ ಕೂಡ ಇದಕ್ಕೆ ಒಂದು ಪ್ರಾಧಿಕಾರ, ಅರಣ್ಯ ಇಲಾಖೆ ಅಂತ ಅಡ್ಡಪಡಿಸುವಂತ ಒಂದು ಕಾರ್ಯಕ್ರಮ ಹಿಂದಕ್ಕೆ ಅಧಿಕಾರಿಗಳು ತೊಂದರೆ ಕೊಡುವಂತ ಕೆಲಸ ಮಾಡ್ತಾ ಇದ್ರು. ಅದಕ್ಕೆ ನಾವು ಈಗಾಗಲೇ ಸರ್ಕಾರಕ್ಕೆ ಮನವಿ ಕೊಟ್ಟು ಅವನ್ನ ನಿಗದಿಪಡಿಸಿ, ಪ್ರಾಧಿಕಾರನ ಮತ್ತು ಅರಣ್ಯ ಇಲಾಖೆಯನ್ನು ನಿಗದಿಪಡಿಸಿ ಕೆಲವೊಂದು ಜಾಗದಲ್ಲಿ ಇಲ್ಲೇ ನಮಗೆ ನಾಲ್ಕೈದು ಸಾವಿರ ಅದರಲ್ಲಿ ಬದುಕುವಂತ ಕುಟುಂಬಗಳದಾವ, ಆ ಕುಟುಂಬಗಳಿಗೆ ಅನುಕೂಲ ಮಾಡಿಕೊಡುವಂತ ಈಗಾಗಲೇ ಸರ್ಕಾರಕ್ಕೆ ಮನವಿ ಕೊಟ್ಟಿದ್ವಿ, ಡಿ ಸಿಗೆ ಮನವಿ ಕೊಟ್ಟಿದ್ವಿ, ಗಣಿ ಇಲಾಖೆಗೆ ಮನವಿ ಕೊಟ್ಟಿದ್ವಿ, ಸರ್ಕಾರ ಎಮ್ ಎಲ್ ಎಗಳಿಗೆ ಮನವಿ ಕೊಟ್ಟಿದ್ವಿ, ಸಚಿವರಿಗೆ ಮನವಿ ಕೊಟ್ಟಿದ್ವಿ. ಅದರ ತರನೇ ಈಗ ಕೆಲವೊಂದು ಜಾಗಗಳು ಗುರುತಿಸ್ಯಾರ.
ಎಲ್ಲೆಲ್ಲಿದ್ದಾವೆ ಇಲ್ಲಿ?
ಇಲ್ಲಿ ಏರಿಯಾದಲ್ಲಿ ಒಂದಿದೆ, ಸಂಗಾಪುರ ಏರಿಯಾದಲ್ಲಿ ಒಂದಿದೆ, ಬಂಡಿ ಬಸಪ್ಪ ಕ್ಯಾಂಪ್ನಲ್ಲಿ ಒಂದಿದೆ. ಆದ್ರೂ ಕೂಡ ಅದರಲ್ಲಿ ಸ್ವಲ್ಪ ಅಧಿಕಾರಿಗಳು ತಾರತಮ್ಯ ಕೂಡ ನಡೀತಾ ಇದೆ.
ಹ್ಮ್. ಅದೆಲ್ಲ ಸರ್ಕಾರ
ಪರಿಶೀಲನೆ ಮಾಡಿ ಕೊಡ್ಬೇಕಾಗತ್ತೆ. ಯಾರು ಕೈಲಿಂದ ಹೊಡೆಯುವಂಥವ್ರು, ಯಾರು ಯಂತ್ರಗಳು ಇಟ್ಕೊಂಡು ಬಳಸುವಂಥವ್ರು, ಯಾರು ಏನ್ ಮಾಡಕತ್ತಾರ ಅಂತ ಅದನ್ನ ತಿಳಿದು ಅಧಿಕಾರಿಗಳು ಪರ್ಮಿಷನ್ ಕಂಪ್ಲೇಂಟ್ಗಳು ಎಲ್ಲವೂ ಇದಾವ, ವಿಚಾರಗಳು ಇರ್ತಾವ.
ಅಲ್ಲ, ನೀವು ನೀವು
ಕೆಲವೊಂದು ಯಾರ ಕೈಲಿಂದ ಸಾಧ್ಯ ಆಗುತ್ತೋ ಅವರು ಒಂದು ಗಾಡಿಗಳು ಮಾಡ್ರಿ. ನೀವು ಕೂಡ
ಇಲ್ಲ, ಖಜಾಂಚಿಗಳ ವ್ಯವಸ್ಥೆ ಮಾಡ್ತಾರ.
ಜಿಲ್ಲಾಧ್ಯಕ್ಷರು ಮಾಡ್ತಾರ, ಅಜ್ಜಪ್ಪರು ಮಾಡ್ತಾರ. ಎಲ್ಲ ಸ್ವಲ್ಪ ಸ್ಥಿತಿವಂತರ ಇದೀವಿ, ಒಂದೆರಡು ಗಾಡಿ ಮಾಡ್ಕೊಂಡು ಹೋಗುವಷ್ಟು ಸ್ಥಿತಿವಂತರ ಇದೀವಿ, ಮಾಡ್ತೀವಿ. ಅವ್ರು ಕೂಡ ನಾವು ಕೈ ಜೋಡಿಸುವಂತ ಒಂದು ಕೆಲಸ ಮಾಡ್ತೀವಿ.
ಆಮೇಲೆ
ಅದು ನಮ್ಮಲ್ಲಿ ನಾವು ಈಗಾಗಲೇ ಒಂದು ರಾಜ್ಯ ಸರ್ಕಾರಕ್ಕೆ ಈ ತಹಸೀಲ್ದಾರಿಗೆ ಇಲ್ಲಿರುವಂಥ ಒಂದು ಇಲಾಖೆಗೆ ಒಂದು ಅವಲಿ ಒಂದು ಮನವಿ ಕೊಟ್ಟಿದ್ದೀವಿ ನಾವು. ನಮಗೆ ಒಂದು ಎರಡು ಎಕರೆ ಜಾಗ ಗುರುತಿಸಿದ್ದಾರೆ. ಅದು ಏನೋ ನಾನಾ ಕಾರಣಗಳಿಂದ ಸ್ವಲ್ಪ ಹಿನ್ನಡೆ ಆಗಿದೆ, ಹಿನ್ನಡೆ ಆಗಿ ಉಳಿದಿದೆ.
ಎಲ್ಲಿ ಗುರುತಿಸ್ಯಾರ?
ಅಲ್ಲಿ ಸಾಯಿಬಾಬಾ ನಗರದ ಹತ್ರ
ಹ್ಮ್.
ಒಂಥರ ಅದು ಆಗ್ತಾ ಇಲ್ಲ, ಅದು ಮೊದಲಿಂದ ಪ್ರಯತ್ನ ಮಾಡಕತ್ತೀವಿ.
ಅದು ಇಲಾಖೆ ಇಲಾಖೆವಾರು ಸ್ವಲ್ಪ ತೊಂದರೆ ಐತೆ
ಅದು ನಮ್ಮ ನಗರಸಭೆ ಹ್ಞೂ ಅಂತಾರ, ಅದು ನಮ್ಮ ಸಮಾಜಕ್ಕೆ ನಮ್ಮ ಗಂಗಾವತಿಯಲ್ಲಿ ಕೊಡ್ತಾರೆ. ಬೇರೆ ಕಡೆ ಎಲ್ಲ ಹಳ್ಳಿಗಳಲ್ಲೆಲ್ಲ ಒಂದೊಂದು ಸಮಾಜ ಸಣ್ಣ ಸಣ್ಣ ಮಾಡ್ಯಾರ, ಬಟ್ ನಮ್ಮ ಗಂಗಾವತಿಯಲ್ಲಿ ಒಂದು ಆಗ್ತಾ ಇಲ್ಲ.
ಅಲ್ಲ, ನಮ್ಮ ಅಧ್ಯಕ್ಷರು ಕೇಳಿದ್ದು ಏನಂದ್ರ,
ನಮ್ಮಲ್ಲಿ. ಅವ್ರು ಹೇಳಿದ್ದು ನಿಮ್ಮಲ್ಲಿ ಮೊದಲೇ ಒಂದು ಜಾಗನ ಯಾವ್ದಾನ ಒಂದು ಗುರುತಿಸಬೇಕಾಗಿತ್ತು, ಅಥವಾ ಖರೀದಿ ಮಾ ಖರೀದಿ ಕೂಡ ಮಾಡ್ರಿ. ಸರ್ಕಾರದ ಜಾಗ ಕೊಡಲಿಲ್ಲ ಅಂದ್ರೆ ಒಂದು ಖರೀದಿ ಮಾಡುವಂತ ನೀವೇ ಒಂದು ಎಲ್ಲ ಸಮಾಜದ ಮುಖಂಡರು ಸೇರಿ ಮಾಡುವಂತ ಒಂದು ವಿಷಯನ ಅವಾಗ ಗಮನ ಕೊಟ್ಟಿದ್ದಾರೆ. ಅವರು ಕೂಡ ಕೈ ಜೋಡಿಸ್ತಾರೆ, ಅದಕ್ಕೆ ಅದನ್ನ ಮಾತಿಲ್ಲ. ಈಗಾಗಲೇ ಸಮುದಾಯ ಭವನಗಳು ಮಾಡ್ಬೇಕಂದ್ರೆ ಕೊಪ್ಪಳದಲ್ಲಿ ಮಾಡಿದೀವಿ, ಜಮಖ ಜಮಖಂಡಿ ಜಿಲ್ಲೆದಲ್ಲಿ ಸಮುದಾಯ ಭವನ ಇದೆ, ಎರಡು ಸಮುದಾಯ ಭವನ ಅದಾವ ಜಿಲ್ಲೆದಲ್ಲಿ.
ಜಿಲ್ಲಾ ಜಿಲ್ಲಾ ಕೇಂದ್ರದಲ್ಲಿ ಆಯ್ತಾ?
ಆಮೇಲೆ ಈಗ ನಮ್ಮದಲ್ಲಿ ಮುಸಲಾಪುರ ಮತ್ತೆ ಕುಂಟೋಜಿ ಮತ್ತೆ ನಾಗನಕಲ್ ಅನ್ನೋ ಒಂದು ಊರುಗಳಲ್ಲಿ ಕೂಡ ಈಗಾಗಲೇ ಸಮುದಾಯ ಭವನ ಅವರೇ ಗ್ರಾಂಟ್ ಹಾಕಿ ಮಾಡಿಕೊಟ್ಟಿದ್ದಾರೆ. ಸಮುದಾಯ ಭವನಗಳೆಲ್ಲ ಕಡೆ ಇದಾವೆ.
ಈ ತಾಲೂಕು ಕೇಂದ್ರ
ಸ್ವಲ್ಪ ಜಾಗದ ಪ್ರಾಬ್ಲಮ್ ಆಗಿದೆ ನಮ್ ನಮ್ಮ ಕಡೆ ಇದೆ, ಅದು ಸಚಿವರ ಕಡೆ ಏನಿಲ್ಲ, ನಮ್ಮ ಜಾಗದ ಸಮಸ್ಯೆ ಇದೆ.
ಜಾಗದ ತೊಂದರೆ, ಜಾಗ ತೊಂದರೆ ಸಲುವಾಗಿ.
ನಾವೊಂದು ಜಾಗ ಮಾಡ್ತಿದ್ದೀವಿ ಸದ್ಯ, ಆ ಪ್ರೋಗ್ರೆಸ್.
ನಾಗ ನಾಗನಕಲ್ಲಿಯಲ್ಲಿ ಹಳ್ಳಿ.
ಮನಸ್ಸು ಮಾಡಿದ
ಸುಭಾಷ್ ತಂಗಡಿಗೆ ಅವರು ಸಚಿವರಿದ್ದಾಗ ಫಸ್ಟ್ ಟೈಮ್ ಆದಾಗ ಅವಕ್ಕೆ ಒಂದ್ಸತಿ ಅವ್ರು ಬಂದ್ಕೇಸಿ ಅಲ್ಲಿ ನಾವು ಪಾಲ್ಕೊಂಡು ಹಾಕ್ಯಾರ.
ನಾನು ಅದೇ
ಈಗ ಅಧಿಕಾರಿಗಳು ನೋಡಿದ್ರೆ ನಮ್ಮ ಸಮಾಜಕ್ಕೆ ಹೆಸರಾಗಿ ಮಾಡಿಕೊಡಕ್ಕೆ ಸರಿಯಾಗಿ ಎದಕ್ಕೆ ಹಿಂದೇಟ್ ಹಾಕಕತ್ತಾರೋ ತಿಳಿವಲ್ದು ನಮ್ಗೆ.
ಎಲ್ಲಿ ಏರಿಯಾ?
ಇದು ತಹಸೀಲ್ ಆಫೀಸ್ ಪಕ್ಕದಲ್ಲೇ ತಹಸೀಲ್ದಾರ್
ಇಲ್ಲಿ ರೀ ತಹಸೀಲ್ ಆಫೀಸ್ ಪಕ್ಕದಲ್ಲೇ.
ರಮೇಶ್ ಅವ್ರ ಅಧಿಕಾರ.
ಮನೆ ಇದೆ ಸರ್. ಮನೆ ಕೊಟ್ವಿ ಅವರಿಗೆ. ಅವರಾದ್ರೂ ಸಮೇತ ನಾನು ಹೇಳಿ ಮಾಡಿಸ್ತೀನಿ ಅಂತ ಹೇಳಿ ಅಂಗಡಿ ಸಾಬ್ ಅವರು ಭರವಸೆ ಕೊಟ್ಟಿದ್ದಾರೆ.
ಅದನ್ನ ಮಾಡಿಸುವಂತ ಭರವಸೆ ಕೂಡ ಕೊಟ್ಟಾರ.
ಹಂಗೆ ಹೇಳ್ರಿ, ಹಂಗೆ ಹೇಳ್ರಿ.
ಭರವಸೆ ಕೊಟ್ಟಿದ್ದಾರೆ ನನಗೂ.
ಜಿಲ್ಲಾ ಉಸ್ತುವಾರಿ ಸಚಿವರು ಅವರ ಅಧಿಕಾರಿಗಳು ಮಾತು ಕೇಳೋದಂದ್ರೆ ಏನರ್ಥ? ಗದ್ದಲ ಪರಿಸ್ಥಿತಿ
ಅಲ್ಲ, ತಹಸೀಲ್ ಆಫೀಸ್ ಪಕ್ಕದಾಗನೇ, ಸಾಯಿಬಾಬಾ ಗುಡಿ ಅಪೋಸಿಟ್ ಕಾರ್ನರ್ ಐತಿ ಜಾಗ.
ತಕರಾರು ಹಂಗೆ.
ಅಲ್ಲ, ಬೋರ್ಡ್ ಹಾಕಿವಿ.
ಅವ್ರು ಬರೀ ನೀವು ಟ್ಯಾಕ್ಟ್ರಿ ಕಲ್ಲಾಕಿಂತ ಹೋದ್ರಿ, ಗಪ್ಪ ಬಿಟ್ರಿ.
ನೋಡ್ರಿ, ಫೋಟೋ ತಕೊಂಡ್ರಿ ಸರ್, ಈಗ ಬಂದಾರಲ್ಲ.